ಟೈಮ್ ಅಂತೂ 11 ಆಗ್ಯದ್ರಿ. ಇವತ್ತು ಹೊಲಕ್ಕೆ ಬರ್ಬೇಕಾದ್ರೆ ಭೀ ಲೇಟ್ ಆಯ್ತು. ಒಂದಿಷ್ಟು ಮತ್ತು ಮೊನ್ನೆ ಒಂದಿಷ್ಟು ಕಡ್ದೆ ಅಲ್ರಿ ಶಾಂತಿಕಾಯಿ, ಆ ಕಡ್ದಲ್ಲೇನ ಇಲ್ಲಿ ಜಾಸ್ತಿ ಈ ಕಡ್ದಿಷ್ಟ ಮೊನ್ನೆ ಕಡೆದು ಆಲಿಲ್ಲ. ಅದಕ್ಕೆ ಎರಡೇ ಪ್ಯಾಕೆಟೇ ಕಡ್ದಿದ್ರು. ಗಾಡಿ ಮೇಲಂತೂ ಎರಡೇ ಪ್ಯಾಕೆಟ್ ಹೋಗ್ತಾವಲ್ರಿ. ಅದಕ್ಕೆ ಇವತ್ತು ಐತಾರದ, ನಾಳೆಗೆ ಸೋಮವಾರ. 8 ದಿನ ಆಯ್ತು ರೀ ಕಡ್ದ. ಹೋದ ಸೋಮವಾರ ತೊಗೊಂಡು ಹೋಗಿದ್ರು. ಇವ್ಸ ನಾಳೆಗೆ ತೊಗೊಂಡು ಹೋಗ್ತಾರೆ. ಅದಕ್ಕೆ ಕಡಿಬೇಕಂತ ಹೇಳ್ಕೇಸಿಂದ ಬಂದೀನಿ. ಈ ಕಡೆ ಒಂದು ಸ್ವಲ್ಪ ಬೆಳ್ಳಿ ದಟ್ಟಾಗಿ ಹರಿದೈತ್ರಿ, ಒಂದು ಸ್ವಲ್ಪ ಕಾಯಿನೂ ದಟ್ಟಾಗಿ ಬಿದ್ದಾವ. ಆದ್ರೆ ಆ ಕಡೆ ಅಂತೂ ಎಲ್ಲ ಒಂದು ಸ್ವಲ್ಪ ಕಲ್ಲು ಅದರ ಕಡೆ ಜಾಸ್ತಿ ಬೆಳ್ಳಿ ಹರಿದಿದ್ದಿಲ್ಲ. ಹಂಗೆ ದೌಡ ಜಾಳ ಆಯ್ತದು. ಅಂದ್ರೆ ಒಂದೊಂದೇ ವಾರಿಗೆ ಜಾಸ್ತಿ ಏನಿಲ್ಲ. ಅದಕ್ಕೆ ಇದು ಒಂದು ಪೈಲೆ ಸಲ ಕಡ್ದಿದ್ದಿಲ್ಲ ಅಲ್ರಿ, ಹಾಗಾಗಿ ಒಂದಿಷ್ಟು ಜಾಸ್ತಿ ಕಾಯಿ ಕಾಣ್ತಾವ. ಮೆಕ್ಕಿಕಾಯಿ ಕಡ್ದು ಇಟ್ಟಿದ್ದೇವ್ರಿ. ಇನ್ನ ಈಗ ಬಂದ ಚೀಲ ಹೊಲಿಕತ್ತಾರ ಅವರು. ಇಷ್ಟೋ ತನಕ ಹೊಲಕ್ಕೆ ಹೋಗಿರಿ, ಒಂದು ಸ್ವಲ್ಪ ಹತ್ತಿಗೆ ಎಣ್ಣೆ ಹೊಡಿತೀನಿ ಅಂತೇಳಿ ಹೋಗಿದ್ರು. ಅದಕ್ಕೆ ಅವ್ರು ಒಬ್ಬರೇ ಹೊಡೆದ್ರಿ ಇವತ್ತು ಎಣ್ಣೆ ಅಂತೂ. ಯಾಕಂದ್ರೆ ಇವು ಮೆಕ್ಕಿಕಾಯಿ ಅಂತೂ ಕಡಿಯೋದಿದ್ವಲ್ರಿ, ಹೊತ್ತು ಮುಳುಗಿ ಕಡ್ದೇವು ಅಂದ್ರೆ ಅಂತೂ ಆಗಂಗಿಲ್ಲ ರೀ. ಒಂದು ಸ್ವಲ್ಪ ಮಾಡಾಯ್ತಂದ್ರೆ ಎಲ್ಲ ಕೆಸರಾಗಿ ಬಿಡ್ತದ. ಅದ್ರಾಗ ಬೇರೆ ಮಳೆ ಬೇರೆ ಭಾಳ ಹೊಂಟದಲ್ರಿ. ಅದಕ್ಕಾಗಿ ಇವತ್ತು ಮುಂಜಾನೆ ಕಡ್ಲಿಗೆ ನಿಂತಿದ್ರಿ ನಾನು. ಹೊತ್ತಂತೂ ನೋಡ್ರಿ ಪೂರಾ ಹೋಗ್ಯದ, ಸೂರ್ಯ ಅಂತ ಮುಣಗ್ಲತ್ತನ. ನಾಳೆ ಮುಂಜಾನೆ ದೌಡ ತೊಗೊಂಡು ಹೊಲಕ್ಕೆ ಬರ್ತದೆ ಅಂತ ಹೇಳ್ಕೇಸಿಂದ ಬಾಯಿ ಹೊಲ್ದ ಇಡ್ಲಾಕತ್ತಿದ್ರಿ. ಟೈಮ್ ಬಿ ಈಗ 5:30 ಆಗ್ಯದ್ರಿ. ನಾವು ಇನ್ನು ಮನೆಗೆ ಹೋಗ್ಬೇಕು. ಯಾಕಂದ್ರೆ ಇಷ್ಟು ಬಾಯಿ ಹೊಲಿಯೋದ್ರಾಗಂತೂ ಚೀಲ ಹೊಲಿಯೋದ್ರಾಗಂತೂ ಲೇಟ್ ಆಗಿಬಿಡ್ತಾರೆ ರೀ. ಎರಡು ಹೊಲ್ದ ಗಿಡದ ಬುಡಕ್ಕೆ ಇಟ್ಟಾರಲ್ರಿ, ಅವು ಎರಡು ಹೊಲ್ದು ಇಟ್ರೆ ಇವೆರಡು ಹೊಲಿಗೆತ್ತಾರಿ. ಅಂದ್ರೆ 4 ಪ್ಯಾಕೆಟ್ ಆಗೈತ್ರಿ ಇದು. ಎಲ್ಲ ಪೂರ ಏನು ಎಲ್ಲ ಕಡ್ದು ಆಯ್ತು ರೀ. ಈ ಕಡ್ದಂತೂ ಎಲ್ಲ ಕಡ್ದು ಕಡ್ದಿದ್ದೇವೆ, 4 ಪ್ಯಾಕೆಟ್ ಆಗ್ಯದ.
ಬಾ ಬಾ ಬಾ. ಬಾ ಬಾ ಬಾ.
ಬಾ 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 ಮೆ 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 ಬಾ ಬಾ.
ಏ ಗೊಡ್ಯಾ, ಏ ಜಟ್ಟು, ಆನೆಗೆ ಎತ್ಕೋತು.
ಗೌಡ ಏ ಗೌಡ ಗೌಡ ಕಾಲ್ ಚಲೋದ?
ಏನು ಕೊಟ್ಟು ಕೊಟ್ಟಿಲ್ಲ.
ಹಾಂ, ಚುಟ್ಟು ಕಟ್ಲೇತಾ?
ಹಾಂ,
ಗೊತ್ತಿಲ್ಲ.
ಏನು ಏನು ಮಾನಸ ಕೊಟ್ಟು ಬುತ್ತಿ ಕೊಡ್ರೆ ಮತ್ತೇನು ಚಾಲು ಏನು ಮಾಡಬೇಕು? ಚಾಲು ಇದ್ರೆ ಇದ್ದಿರ್ಬೇಕು ನೋಡಮ್ಮ. ಮೈ ತಗೊಂಡು ಯಾರು ನೋಡ ಸಿಗ್ತಾ ಹೋಗೋದಿದ್ದಿಲ್ಲ, ಸಿಗ್ತಾ ಹೋಗೋದು ಇದ್ರೆ ಬಿಡೋದು.
ಗೊತ್ತಿಲ್ಲ ನೋಡ್ಬಿಟ್ಟು ಇವತ್ತು ಯಾವ
ನೀ ತಕೊಂಬ ಮೈ ನೀರು ಮತ್ತೆ ಹಾಕೋತಿ
ಯಾ ನಾನು ಗಂಡ ತೋತ.
ತಕೋ. ಕೊಡ್ರ ಆಯ್ತಿಲ್ಲ, ಹೇಗೆ ತಿಂಡಿ ಕೊಡಬಾರ್ದು ಹೊಡ್ಕೋತ.
ಏ ಜಟ್ಟು, ಬುಟ್ಟ ಬೋಣಿದ್ರು ತೊಂಬ.
ಬುಟ್ಟ ಬೋಡ ತಕೋ.
ಅಲ್ಲಿ ಹೊರಗ ಕಟ್ಟಿ ಮೇಲೆ ಚಿಮಟ ತೊಂಬ. ಇದು ಆ ಎಣ್ಣೆ ತೊಂಬರಪ್ಪ. ಮೆಕ್ಕಿಕಾಯಿ ತೊಗೊಂಡು ಹೋಗ್ಯಾರ್ರಿ ಇವತ್ತು ಸಾಂಬಾರ್ಗಲ್ರಿ. ನಿನ್ನೆ ಒಂದು 4 ಪ್ಯಾಕೆಟ್ ಕಡ್ದಿದ್ದೇವ್ರಿ. ಅದಕ್ಕೆ ಇವತ್ತು ಗಾಡಿ ಮೇಲೆ ತೊಗೊಂಡೋಗ್ಯಾರ. 2 ಫೇರ ಹೊಡಿತಾರ್ರಿ, ಲೇಟೇ ಆಗ್ತದ ರೀ ಬರ್ಬೇಕಾದ್ರೆ. ಅಡ್ಗೆ ಮಾಡ್ಕೇಸಿ ನಾನು ನಡ್ಕೋತ ಹೋಗ್ಬೇಕ್ರಿ ಇವತ್ತು ಹೊಲಕ್ಕೆ. ಅವ್ರಿಗೆ ಬರ್ಲಿಕ್ಕೆ ಮತ್ತೆ ಅಕ್ರೆ ಬರ ಆತರಿ. 2 ಸಲ ಹೋಗ್ಬೇಕಲ್ರಿ ಅಫ್ಜಲ್ಪುರ. ಒಮ್ಮೆ 2 ತೊಗೊಂಡು ಹೋಗಿ ಮತ್ತೊಮ್ಮೆ 2 ತೊಗೊಂಡು ಹೋಗ್ತೀನಿ ಅಂದಾರ. ಅಷ್ಟು ಸಾಂಬಾರು ಪಾಣೆ ಕೊಟ್ಟು ಇಲ್ಲೇ ಒಂದು ಸ್ವಲ್ಪ ಅನ್ನಕ್ಕಿಟ್ಟ ಹೊರಗಿಟ್ಟ ರೊಟ್ಟಿ ಮಾಡ್ತೀನಿ ರೀ.
ಚಾ ಕೊಡು. ಹೋಯ್ ಹ್ಞೂ, ಮತ್ತೆ ಅಣ್ಣ ಹೂವ ಕಡ್ಲಿಕ್ಕಿಲ್ಲ ಸಡಕನೆ. ಅಡುಗೆ ಮನ್ಯಾಗ ಅದು ಇದು ಬಂದ್ ಮಾಡು. ಇದು ವಿಡಿಯೋ ಬಂದ್ ಮಾಡು.
ಅಡುಗೆ ಮನೆಯಲ್ಲಿ ಅಂದ.
ಯಾಕೆ ಸಾರು ಮಾಡಿ ನೋಡು, ಸಾರು ಮಾಡಿ ನೋಡು.
ಬಿಸಿ ಬಿಸಿ ಭಾಳ ಜನ ಬರ್ತಾವ.